ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ಗೆ ಸ್ವಾಗತ. ವಿಶ್ವಗುರು ಸಾಂಸ್ಕೃತಿಕ ನಾಯಕರಾದ ಶ್ರೀ ಬಸವಣ್ಣ ಜಯಂತ್ಯೋತ್ಸವದ ಅಂಗವಾಗಿ ಅಮರವಾಹಿನಿ ಕನ್ನಡ ನ್ಯೂಸ್ ವತಿಯಿಂದ ರಾಜ್ಯ ಮಟ್ಟದ ಬಸವಣ್ಣ ಕುರಿತು ಸ್ವರಚಿತ ಕವನ ವಾಚನ ಆನ್ಲೈನ್ ಸ್ಪರ್ಧೆ. ನಿಯಮಗಳು: ಬಸವಣ್ಣನವರ ಕುರಿತು ಮಾತ್ರ ಕವನ ವಾಚನ ಮಾಡಬೇಕು. ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಸಾಲಿನ ಕವನ ಆಗಿರಬೇಕು. ನಿಮ್ಮ ಕವನದ ವಿಡಿಯೋ ಕಳಿಸುವ ವಾಟ್ಸಪ್ ಸಂಖ್ಯೆ ಎಂಟು ಒಂಬತ್ತು ಏಳು ಸೊನ್ನೆ ಆರು ಮೂರು ಮೂರು ಐದು ನಾಲ್ಕು ಎರಡು. ಇದು ಸ್ಪರ್ಧೆಯಾಗಿರುವುದರಿಂದ ಎಲ್ಲರಿಗೂ ಮುಕ್ತವಾಗಿ ಅವಕಾಶವಿದೆ, ವಯಸ್ಸಿನ ಮಿತಿ ಇರುವುದಿಲ್ಲ. ಕೇವಲ ವ್ಯೂಸ್ ಮೇಲೆ ಈ ಪ್ರಶಸ್ತಿ ಪತ್ರ ನೀಡಲಾಗುವುದು. ಭಾಗವಹಿಸಿದ ಎಲ್ಲ ಸ್ಪರ್ಧಾಳುಗಳಿಗೆ ಬಸವರತ್ನ ಈ ಪ್ರಶಸ್ತಿ ಪತ್ರ ನೀಡಲಾಗುವುದು. ಕವನ ವಾಚನ ಮಾಡುವ ಮುಂಚೆ ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ ಬಿರಡಿ ಬೆಳಗಾವಿ ಅಂತ ಹೇಳಿ ತಮ್ಮ ಹೆಸರು, ಜಿಲ್ಲೆ ಹಾಗೂ ತಾವು ವಾಚನ ಮಾಡುವ ಕವನದ ಹೆಸರು ಹೇಳಬೇಕು. ವಿಡಿಯೋ ಮುಂಚೆ ಮೊಬೈಲ್ ಅಡ್ಡ ಹಿಡಿದು ವಿಡಿಯೋ ಮಾಡಬೇಕು. ಭಾಗವಹಿಸಿದ ಸ್ಪರ್ಧಾಳುಗಳ ಪ್ರತಿ ವಿಡಿಯೋ ವ್ಯೂಸ್ ಹೆಚ್ಚು ಆಗುವುದಕ್ಕಾಗಿ ಇಪ್ಪತ್ತೈದು ದಿನ ಕಾಲಾವಕಾಶವಿರುತ್ತದೆ. ನೀವು ಭಾಗವಹಿಸಿದ ವಿಡಿಯೋ ನಿಮ್ಮ ಎಲ್ಲ ಸ್ನೇಹಿತರ ಬಳಗಕ್ಕೆ ರವಾನಿಸಬಹುದು. ಸ್ಪರ್ಧೆಗೆ ಭಾಗವಹಿಸುವ ಕೊನೆಯ ದಿನಾಂಕ ಇಪ್ಪತ್ತೈದು ಮೇ ಎರಡು ಸಾವಿರದ ಇಪ್ಪತ್ತೈದು. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ ಎಂಟು ಒಂಬತ್ತು ಏಳು ಶೂನ್ಯ ಆರು ಮೂರು ಮೂರು ಐದು ನಾಲ್ಕು ಎರಡು. ಮಧುರ ಮೈತ್ರಿಯೊಂದಿಗೆ ಅಮರವಾಹಿನಿ ಕನ್ನಡ ನ್ಯೂಸ್ ಬಳಗ.